ರಕ್ತಕಾಟೇರಿ ದೇವಾಲಯದ ಮೂವತ್ತನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಅದ್ದೂರಿ ದೀಪೋತ್ಸವ ಕಾರ್ಯಕ್ರಮ. ಹೌದು, ಹೊಸಕೋಟೆ ತಾಲೂಕಿನ ಲಾಲ್ಬಾಗ್ ದಾಸರಹಳ್ಳಿ ಹಾಗೂ ಹಲಸಹಳ್ಳಿ ಹೊರವಲಯದಲ್ಲಿರುವ ರಕ್ತಕಾಟೇರಿ ದೇವಾಲಯದಲ್ಲಿ ಸತತವಾಗಿ ದೇವಿಯ ಅದ್ದೂರಿ ದೀಪೋತ್ಸವ ಹಾಗೂ ವಾರ್ಷಿಕೋತ್ಸವ ನೆರವೇರಿಸಿಕೊಂಡು ಬರ್ತಿದ್ದು, ಭಕ್ತರ ಕಷ್ಟ ನಿವಾರಣೆ ಮಾಡುವ ಆರಾಧ್ಯ ದೈವವಾಗಿ ತಾಯಿ ಇಲ್ಲಿ ನೆಲೆಸಿದ್ದಾಳೆಂಬುದು ಭಕ್ತರ ನಂಬಿಕೆಯಾಗಿದೆ. ಎರಡು ದಿನಗಳ ಕಾಲ ನಡೆದ ವಾರ್ಷಿಕೋತ್ಸವದಲ್ಲಿ ಅನೇಕ ಭಕ್ತರು ದೀಪಗಳನ್ನು ಹೊತ್ತು ದೇವಿಗೆ ದೀಪಾರಾಧನೆ ಸಲ್ಲಿಸಿ ಅಗ್ನಿಗುಂಡ ಪ್ರವೇಶ ಮಾಡಿ ತಮ್ಮ ಹರಕೆಯನ್ನು ಸಲ್ಲಿಸಿದರು. ಇನ್ನು ದೇವಾಲಯದ ಪ್ರಧಾನ ಅರ್ಚಕ ನಾಗೇಂದ್ರ ಮಾತನಾಡಿ, ಈ ದೇವಾಲಯ ಮೊದಲಿಗೆ ಸಣ್ಣ ಗುಡಿಯಾಗಿದ್ದು ಇಂದು ಹೆಚ್ಚಿನ ಸಂಖ್ಯೆಯ ಭಕ್ತರನ್ನು ಒಳಗೊಂಡಿದೆ. ಪ್ರತಿ ಅಮಾವಾಸ್ಯೆ ಪೌರ್ಣಿಮೆ ದಿನಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸುತ್ತಾ ಬಂದಿದ್ದು, ಇಲ್ಲಿ ವಿಶೇಷವಾಗಿ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಎಲ್ಲಾ ಭಕ್ತರು ಯಾವುದೇ ಜಾತಿ ಭೇದವಿಲ್ಲದೆ ಪಂಕ್ತಿ ಸಾಲಿನಲ್ಲಿ ಊಟ ಸೇವನೆ ಮಾಡಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ ಅಂತ ತಿಳಿಸಿದರು.
ಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕಾಟೇರಮ್ಮ ದೇವಸ್ಥಾನ ಪ್ರಧಾನ ಅರ್ಚಕರಾಗಿ ಮಾತಾಡ್ತಾ ಇದ್ದೀರಿ. ಈ ಮೂವತ್ತು ವರ್ಷದಿಂದ ಈ ವಾರ್ಷಿಕೋತ್ಸವ ಅನಾದಿ ಕಾಲದಿಂದ ನಡ್ಸ್ಕೊಂಡು ಬರ್ತಿದ್ದೀರಿ. ನಮ್ಮ ಮಾವ ಮಾಡ್ತಾಯಿದ್ರು. ನಮ್ಮ ಮಾವ ಅವರು ಆಕಸ್ಮಿಕವಾಗಿ ತೀರೋಗಿ ಆ ಚಿಕ್ಕ ದೇವಸ್ಥಾನದಿಂದ ಅದೇ ಥರ ನಾವು ಇವಾಗ ದೊಡ್ಡ ದೇವಸ್ಥಾನ ಆಗಿ ಪಾಲ್ಗೊಂಡು ಇನ್ನು ಮುಂದೆ ದೊಡ್ಡ ಕ್ಷೇತ್ರ ಆಗಿ ಮಾಡಬೇಕಾಗಿ ಎಲ್ಲರೂ ಕೋರ್ಕೊಂಡಿದ್ದೀರಿ. ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಎಲ್ಲರೂ ಇನ್ನೊಂದು ಕ್ಷೇತ್ರ ಆಗಿ ಪಾಲ್ಗೊಂಡಿದ್ದಾರೆ. ದೇವಸ್ಥಾನ ಆಗಿ ನಿರ್ಮಾಣವಾಗಿರೋದು ಚಿಕ್ಕ ಕಲ್ಲಿಕೊಂಡು ನಮ್ಮ ಮಾವರು ಪೂಜೆ ಮಾಡ್ತಾಯಿದ್ರು. ದಿನೇ ದಿನೇ ಹೆಚ್ಚು ಭಕ್ತಾದಿಗಳು ಬಂದು ಇವಾಗ ದೊಡ್ಡ ಕ್ಷೇತ್ರವಾಗಿ ಈ ದೇವಿ ಎಲ್ಲ ಕಾರ್ಯಗಳು ಎಲ್ಲರಿಗೂ ಸಂತಾನ ಭಾಗ್ಯ ಮತ್ತು ಶತ್ರುಬಾಧೆ, ಮಾಟ ಮಂತ್ರ ತಂತ್ರ, ಅವ್ರು ಅಂದ್ಕೊಂಡಿರೋ ಕಾರ್ಯಗಳು, ಜಮೀನು ಕೇಸು ಯಾವುದೇ ಆಗಲಿ, ಆ ಕ್ಷಣ ಒಂದೇ ಮೂರೇ ವಾರದಲ್ಲೇ ಈ ತಾಯಿ ಎಲ್ಲರಿಗೂ ನೆಲ ಈಡೇರಿಸಲ್ಲ ಹರಕೆ. ಇದೇ ತ ಈ ಕ್ಷೇತ್ರ ದೊಡ್ಡ ಕ್ಷೇತ್ರ. ಮಹಾಮಂಗಳಾರತಿ, ಮಹಾಪೂಜೆ, ಹೋಮ, ಮಹಾಭಿಷೇಕ ಪೂಜೆ, ಹೋಮ ಇತ್ತು. ಇವತ್ತು ಬಲಿ ಪೂಜೆ, ತಂಬಿಟ್ಟು ಆರತಿ, ಎಲ್ಲ ಊರಿನ ಗ್ರಾಮಸ್ಥರು ದೀಪ ಆರತಿಗಳು ಮಾಡಿಕೊಂಡು ಇವತ್ತಿನ ದಿನ ಬಲಿ ಪೂಜೆಯನ್ನು ಏರ್ಪಡಿಸಿದ್ದಾರೆ.
ಅಗ್ನಿಕೊಂಡ.
ಅಗ್ನಿಕುಂಡ ಮತ್ತು ಬಲಿ ಪೂಜೆ ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆಗೆ ಆಯಮ್ಮನ ಮಹಾ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ. ಹುಣ್ಣಿಮೆ ಅಮಾವಾಸ್ಯೆ ದಿನ ಪ್ರತ್ಯಂಗಿರ ಹೋಮ ಮತ್ತು ಹುಣ್ಣಿಮೆ ದಿನ ಲಕ್ಷ್ಮೀ ಕುಬೇರ ಹೋಮ ಈ ದೇವಾಲಯದಲ್ಲಿ ಮಾಡ್ತಾ ಇದ್ದಾರೆ.
ಇಲ್ಲಿ ಮೂವತ್ತನೇ ವರ್ಷದ್ದು ವಾರ್ಷಿಕೋತ್ಸವ ನಡೀತೈತೆ. ಇಲ್ಲಿ ಕಾಟೇರಮ್ಮ ಸ್ವಾಮಿ ದೇವಸ್ಥಾನ ನೆಲ್ಗೊಂಡ್ಕೊಂಡು ಮೂವತ್ತು ವರ್ಷದಿಂದ ಇದೇ ಥರ ನಡ್ಕೊಂಡು ಬರ್ತೈತೆ. ಈ ಸುತ್ತಮುತ್ತ ಹಳ್ಳಿ ಜನ, ದಾಸರಳ್ಳಿ ಗ್ರಾಮಸ್ಥರು, ಹಲಸಹಳ್ಳಿ ಗ್ರಾಮಸ್ಥರು, ಊರು ಸುತ್ತು ಇಲ್ಲಿ ನಾ ಊರು ಸುತ್ತು ಬೆಂಗಳೂರಿಂದ ಸಿಕ್ಕಾಪಟ್ಟೆ ಎಲ್ಲ ಜನ ಬಂದು ಈ ಉತ್ಸವ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಮ್ಮಲ್ಲಿ ಎಲ್ಲರೂ ಕಳ್ಕಳಿ ಪ್ರಾರ್ಥನೆ.
ದಾಸರು ದೀಪಗಳು ದೀಪಗಳ ಅಲಂಕಾರ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಎಲ್ಲ ಆಗಿದೆ. ಸಾಯಂಕಾಲ ನಾಲ್ಕು ಗಂಟೆಗೆ ಭಕ್ತಾದಿಗಳಿಗೆಲ್ಲ ಊಟ ವ್ಯವಸ್ಥೆ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಬಂದು ಪ್ರಸಾದ ಸ್ವೀಕರಿಸಿ ಎಲ್ಲ ಆ ಅಮ್ಮನಿಗೆ ಆಶೀ ಆ ಅಮ್ಮ ಆಶೀರ್ವಾದ ಪಡಿಬೇಕಂತ ತಮ್ಮಲ್ಲಿ ಪ್ರಾರ್ಥನೆ. ಈ ಈ ದಾಸರಳ್ಳಿ ಭಕ್ತ ಮಹಾಸರಲ್ಲಿ ಇದೊಂದು ಕೋರಿಕೆ. ಎಲ್ಲರೂ ಬಂದು ದಯವಿಟ್ಟು ಎಲ್ಲ ಊರು ಸುತ್ತ ಇರೋ ಜನ ಎಲ್ಲ ಬಂದು ಪ್ರಸಾದ ವಿನಿಯೋಗ ಸ್ವೀಕರಿಸಬೇಕಾಗಿ ಪ್ರಾರ್ಥನೆ. ನಮ್ಮ ದೇವಸ್ಥಾನ ಆ, ಮುಖ್ಯ ಅರ್ಚಕರಾದಂಥ ಆ, ನಾಗೇಂದ್ರ ಅವರು ಮತ್ತು ಅವರು ಭಕ್ತ ಮಂಡಳಿಯಿಂದ ಎಲ್ಲ ಭಕ್ತಾದಿಗಳು ಎಲ್ಲ ಸೇರ್ಕೊಂಡು ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ. ಇದು ಕಣ್ತುಂಬ ನೋಡಕ್ಕೆ ಒಂಥರ ಖುಷಿ ಆಗುತ್ತೆ, ಎರಡು ಕಣ್ ಸಾಲದು, ಆ ಥರ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಈ ದೇವಸ್ಥಾನದಲ್ಲಿ ಪಾಲ್ಗೊಂಡು. ಮೂವತ್ತು ವರ್ಷದಿಂದ ನಡೀತಾ ಇದೆ. ಮೂವತ್ತು ವರ್ಷದಿಂದ ಕೆಲವು ಜನ ಮಾತ್ರ ಬರ್ತಾ ಇದ್ರು. ಇವತ್ತು ಇಲ್ಲಿ ಬಂದು ಯಾರು ಏನು ಮುಕ್ಕೊಂಡು ಹೋಗ್ತಾರೋ ಅದು ಖಂಡಿತ ನೆರವೇರ್ತಾ ಇದೆ. ಭಕ್ತಾದಿಗಳು ಒಂದಿನಕ್ಕೆ ಒಂದಿನಕ್ಕೆ ಜಾಸ್ತಿ ಆಗ್ತಾ ಇದ್ದಾರೆ. ಇದು ಹಿಂಗೆ ಮುಂದುವರ್ಸ್ಕೊಂಡು ಇನ್ನ ಚೆನ್ನಾಗಿ ಇನ್ನ ಭಕ್ತ ಹೋಮ ಯಜ್ಞ ಯಾಗಾದಿಗಳೆಲ್ಲ ಮಾಡ್ತಾರೆ. ಆ, ಅಮಾವಾಸ್ಯೆ ಪೌರ್ಣಮಿ ದಿನ ಅಲ್ಲ. ಭಕ್ತಾದಿಗಳು ಏನ್ ಕೋರಿಕೆ ಮಾಡ್ಕೊಂತಾರ ಅದು ನೆರವೇರ್ಸ್ಕೊಡ್ತಾ ಇದ್ದಾಳೆ ಅಮ್ಮ. ನಮ್ಮ ಕಾಟೇರಮ್ಮ ಸ್ವಾಮಿ ದೇವಸ್ಥಾನ ಎಲ್ಲ ನೆರವೇರ್ಸ್ಕೊಡ್ತಾ ಇದ್ದೆ.